ಭಟ್ಕಳ ತಾಲೂಕಿನ ಹೆಬಳೆ ಗ್ರಾಮ ಪಂಚಾಯತ್‌ನ್ನು ಭಟ್ಕಳ ನಗರಸಭೆಗೆ ಸೇರಿಸುವ ರಾಜ್ಯ ಸಚಿವ ಸಂಪುಟದ ನಿರ್ಧಾರಕ್ಕೆ ವಿರೋಧಿಸಿ ಹೆಬಳೆ ಗ್ರಾಮಸ್ಥರು ಹಾಗೂ ಪಂಚಾಯತ್ ಸದಸ್ಯರು ಸಹಾಯಕ ಆಯುಕ್ತ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಇವತ್ತು ತಮಗೆಲ್ಲ ಗೊತ್ತಿರುವಂತೆ ಭಟ್ಕಳ ಪುರಸಭೆಯನ್ನು ಕೇಂದ್ರವನ್ನಾಗಿರಿಸಿಕೊಂಡು ನಗರಸಭೆ ಮಾಡಬೇಕು ಮತ್ತು ಅದಕ್ಕೆ ಭೌಗೋಳಿಕವಾಗಿ ಸರಿಯಾದ ವೈಜ್ಞಾನಿಕ ಅಧ್ಯಯನ ನಡೆಸಿ ಎಲ್ಲ ಒಂದು ಭೌಗೋಳಿಕವಾಗಿ ಎಲ್ಲ ಪ್ರದೇಶಕ್ಕೂ ಅಂದರೆ ನಗ ನಗರ ಭಾಗ ಅಂದರೆ ಪುರಸಭೆಗೆ ಹೊಂದಿಕೊಂಡು ಯಾವ್ಯಾವ ಗ್ರಾಮಗಳಿವೆ, ಗ್ರಾಮ ಪಂಚಾಯತ್ಗಳಿರ್ಬೋದು, ಗ್ರಾಮಗಳಿರ್ಬೋದು, ಇವತ್ತಿನ ದಿನದಲ್ಲಿ ಏನು ಅಭಿವೃದ್ಧಿ ಪಥದಲ್ಲಿವೆ, ಇನ್ನು ನಗರಸಭೆಗೆ ಸೇರಲಿಕ್ಕೆ ಅರ್ಹತೆಯನ್ನು ಹೊಂದಿದ್ದೇವೆ. ಅದನ್ನು ಇಟ್ಟುಕೊಂಡು ನಗರಸಭೆ ಮಾಡಬೇಕು ಅನ್ನುವಂಥ ಹಂಬಲ ನಮಗೂ ಇತ್ತು. ಯಾಕಂದರೆ ನಗರಸಭೆ ಆಗಬೇಕು, ಯಾಕಂದರೆ ಎಷ್ಟೋ ಗ- ಪುರಸಭೆ ಕೇಂದ್ರವಾಗಿ ಸುತ್ತಮುತ್ತ ಇರುವಂಥ ಗ್ರಾಮಗಳು ಅಭಿವೃದ್ಧಿ ಹೊಂದಿದ್ದೇವೆ ಎಲ್ಲ ದೃಷ್ಟಿಯಲ್ಲೂ, ಜನಸಂಖ್ಯೆಯಲ್ಲಿ ಇರ್ಬೋದು, ಆ, ಮನೆಗಳಿರ್ಬೋದು, ಆರ್ಥಿಕವಾಗಿರ್ಬೋದು, ಇದೆಲ್ಲ ಇದೆ. ಇದನ್ನೆಲ್ಲ ಪರಿಗಣಿಸಿ ವೈಜ್ಞಾನಿಕ ಅಧ್ಯಯನ ಮಾಡಿ ನಗರಸಭೆ ಮಾಡಬೇಕು ಅನ್ನೋದು ನಮ್ಮದು ಹಂಬಲ ಇದೆ. ಆದರೆ ಇವತ್ತು ಈ ನಮ್ಮ ಮಾನ್ಯ ಸಚಿವರು ಅವ್ರು ಕೊಟ್ಟಂತ ವಾಗ್ದಾನ, ನೀವು ವಿಡಿಯೋದಲ್ಲಿ ಈಗ ಸಾಮಾಜಿಕ ಜಾಲತಾಣದಲ್ಲೂ ಇದೆ, ಅವರು ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ನಿಮ್ಮ ಒಂದು ಋಣವನ್ನು ತೀರಿಸ್ತೀನಿ, ಅದು ಹೇಗೆ ತೀರಿಸ್ಬೇಕು ನನಗೆ ಗೊತ್ತುಂಟು ಅಂತ ಹೇಳಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಬಂದಿದೆ. ಅವರು ಏನು ಮ- ಇಲ್ಲಿನ ಮುಸ್ಲಿಂ ಮುಖಂಡರು ಎದುರುಗಡೆ ಹೇಳ್ಕೊಂಡಂಥದ್ದು ಬಂದಿದೆ. ಈಗ ಅವರು ಯಥಾವತ್ತವಾಗಿ ಅದನ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇವತ್ತು ಈ ನಗರಸಭೆ ಮಾಡಿದಂಥ ಒಂದು ಆ, ಏನು ಪದ್ಧತಿ ಇದೆ, ಅದು ನೋಡಿದಾಗ ಗೊತ್ತಾಗ್ತದೆ. ಹೆಬ್ಳೆ ಇರುವಂಥದ್ದು ಏಳು ಕಿಲೋಮೀಟರ್ ದೂರದಲ್ಲಿ. ಇವತ್ತು ಇಲ್ಲಿ ಆ, ನಮ್ಮ ರೈಲ್ವೆ ಸ್ಟೇಷನ್ ಅರ್ಧ ಕಿಲೋಮೀಟರ್, ಅಂದ್ರೆ ಯಾವುದು ಪುರಸಭೆ ಗಡಿ ಅರ್ಧ ಕಿಲೋಮೀಟರ್ ಬಾ ಹತ್ರದಲ್ಲಿದೆ. ಸಾವಿರಾರು ಜನರು ಬಂದು ಹೋಗ್ತಾರೆ, ಅಲ್ಲಿ ಜನಸಂದಣಿ ಇದೆ, ಮನೆ ಇದೆ, ಎಲ್ಲ ಇದೆ. ಅದನ್ನು ಬಿಟ್ಟಿದ್ದಾರೆ, ಮುಟ್ಟೋಳಿಯನ್ನು ಬಿಟ್ಟಿದ್ದಾರೆ. ಇವತ್ತು ಸರ್ಪನಕಟ್ಟೆ ಎಷ್ಟು ಅಭಿವೃದ್ಧಿ ಹೊಂದಿದೆ ಎಲ್ವಡಿಕ ಅವ್ರದ್ದು. ಇವತ್ತು ನಮ್ಮ ಮುಂಡೋಳಿ ಭಾಗ ನೋಡಿದ್ರಿ, ಮುಂಡೋಳಿ ಭಾಗದಲ್ಲಿ ನೆಸ್ತಾರ್ ತನಕನು ಆ, ಅಭಿವೃದ್ಧಿ ಇದೆ. ನ- ನೆಸ್ತಾರದ ಏನು ಬೆಳ್ಳಿ ಮತ್ತು ಆ, ಮುಂಡೋಳಿಗೆ ಸಂಪರ್ಕಿಸುವಂಥ ಸೇತುವೆ ಆಗಿ ಅಲ್ಲಿ ಆ, ಸಾವಿರಾರು ಮೀನುಗಾಡಿಗಳು ಇವತ್ತು ಮ- ಮೀನುಗಾರಿಕೆ ವಹಿವಾಟನ್ನು ನಡೆಸ್ತಾ ಇದೆ, ಅದನ್ನು ಬಿಟ್ಟಿದ್ದಾರೆ. ಬಂದರು ಬಂದರಿಗೆ ಈಗಾಗಲೇ ಸರ್ಕಾರದಿಂದ ಕೋಟಿಗಟ್ಟಲೆ ರೂಪಾಯಿ ಅನುದಾನವನ್ನು ಹಾಕಿ ಅಭಿವೃದ್ಧಿಯತ್ತ ತಗೊಂಡು ಹೋಗ್ತಾ ಇದ್ದಾರೆ, ಅದನ್ನು ಬಿಟ್ಟಿದ್ದಾರೆ. ಈ ತರ ಯಾವ್ಯಾವ್ದು ವೈಜ್ಞಾನಿಕ ಅಧ್ಯಯನ ನಡೆಸಿ ನಮ್ಮ ಪುರಸಭೆಯನ್ನು ಕೇಂದ್ರವಾಗಿಟ್ಟುಕೊಂಡು ನಗರಸಭೆ ಮಾಡಬೇಕಿತ್ತು, ಅದನ್ನು ಬಿಟ್ಟು ಕೇವಲ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ ಭಟ್ಕಳ ಪುರಸಭೆಯಲ್ಲಿ ಯಾರ ಆ, ಕೈ ಅಡಿಯಲ್ಲಿ ನಡೀತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು, ಪಾರದರ್ಶಕ. ಯಾಕಂದ್ರೆ ಅವರೇ ಹೇಳ್ಕೊಂಡಿದ್ದಾರೆ, ತಂಜೀಮ್ ಬೆಂಬಲಿತ ಆ, ಅವಿರೋಧ ಆಯ್ಕೆಯಿಂದ ಬಂದಂಥ ಸದಸ್ಯರು ಇವತ್ತು ನಮ್ಮ ಭಟ್ಕಳ ಪುರಸಭೆಯನ್ನು ನಡೆಸ್ತದೆ.
ಕರ್ನಾಟಕ ಸರ್ಕಾರದ ಸಚಿವ ಸಂಪುಟದ ಸಭೆಯಲ್ಲಿ ಭಟ್ಕಳ ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸುವ ಪ್ರಸ್ತಾವನೆಯಲ್ಲಿ ನಮ್ಮ ಹೆಬಳೆ ಗ್ರಾಮ ಪಂಚಾಯತ್‌ನ್ನು ಸೇರಿಸುವುದು ಹೆಬಳೆ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಗ್ರಾಮಸ್ಥರು ವಿರೋಧಿಸಿದ್ದಾರೆ. ಹೆಬಳೆ ಗ್ರಾಮ ಪಂಚಾಯತ್ ಈಗಲೂ ಶೇಕಡಾ ಐವತ್ತಕ್ಕಿಂತ ಕೃಷಿ ಜಮೀನನ್ನು ಹೊಂದಿ ಶೇಕಡಾ ತೊಂಬತ್ತರಷ್ಟು ಗ್ರಾಮಸ್ಥರು ಕೃಷಿ ಕೂಲಿ ಮತ್ತು ಮೀನುಗಾರಿಕಾ ಕಾರ್ಮಿಕರಾಗಿರುತ್ತಾರೆ. ಭಟ್ಕಳದಿಂದ ಸುಮಾರು ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಸಾವಿರಾರು ವಿದ್ಯಾರ್ಥಿಗಳ ಗ್ರಾಮೀಣ ಕ್ರಮಾಂಕವು ಇದರಿಂದ ರದ್ದಾಗಿ ಅವರ ಶಿಕ್ಷಣ ಮೇಲೆ ಪ್ರಭಾವ ಬೀರಲಿದೆ. ಬಡ ಕಾರ್ಮಿಕರ ಮನೆ ಟ್ಯಾಕ್ಸ್, ವಿದ್ಯುತ್, ನೀರು ಮತ್ತು ಇನ್ನಿತರ ವಸ್ತುಗಳು ದುಪ್ಪಟ್ಟಾಗಿ ದುಸ್ತರವಾಗಲಿದೆ ಎಂದರು.
ಮೊನ್ನೆ ಕಳೆದ ಶುಕ್ರವಾರ.
ಶುಕ್ರವಾರದಂದು ಕರ್ನಾಟಕ ರಾಜ್ಯ ಸರ್ಕಾರ ತನ್ನ ಸಚಿವ ಸಂಪುಟ ಸಭೆಯಲ್ಲಿ ಭಟ್ಕಳ ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಶ ಮೇಲ್ದರ್ಜೆಗೇರಿಸುವ ಪ್ರಸ್ತಾವನೆಯನ್ನು ಇಟ್ಟು ಅದಕ್ಕೆ ಜಾಲಿ ಪಟ್ಟಣ ಪಂಚಾಯತ್ ಮತ್ತು ಹೆಬ್ಬಳ್ಳಿ ಗ್ರಾಮ ಪಂಚಾಯತನ್ನು ಸೇರಿಸಿ ಆದಿ ಆದೇಶವನ್ನು ಹೊರಡಿಸಿತು. ಈ ಪ್ರಸ್ತಾವನೆ ಬಹಳ ದಿನಗಳಿಂದ ಇತ್ತು. ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೆಬಳೆ ಗ್ರಾಮ ಪಂಚಾಯತ್ನಲ್ಲಿ ಸರ್ಕಾರದಿಂದ ಬಂದ ಸುತ್ತೋಲೆಗೆ ಈ ವಿಷಯವಾಗಿ ಸುದೀರ್ಘವಾಗಿ ಚರ್ಚೆ ನಡೆದು ಆ ಸಮಯದಲ್ಲಿ ಹಾಜರಿದ್ದಂಥ ಇಪ್ಪತ್ನಾಲ್ಕು ಸದಸ್ಯರಲ್ಲಿ ಹದಿನಾರು ಜನ ಸದಸ್ಯರುಗಳು ನಮಗೆ ನಗರಸಭೆ ಬೇಡ, ನಾವು ಗ್ರಾಮ ಪಂಚಾಯತ್ ಆಗಿ ಮುಂದುವರಿತೇವೆ ಅನ್ನುವಂಥದ್ದನ್ನು ಹೇಳಿದರು. ಎಂಟು ಜನ ಸದಸ್ಯರುಗಳು ಮಾತ್ರ ಅದ್ರ ಪರವಾಗಿದ್ದರು. ಯಾಕೆ ನಮಗೆ ನಮಗೆ ನಗರಸಭೆ ಬೇಡ ಅಂತ ಹೇಳಿದ್ರೆ, ನಮ್ಮ ಗ್ರಾಮದಲ್ಲಿ ಈಗಲೂ ಸಹಿತ ಶೇಕಡ ಐವತ್ತಕ್ಕಿಂತ ಹೆಚ್ಚು ಕೃಷಿ ಭೂಮಿಗಳಿದೆ. ನಮ್ಮ ಗ್ರಾಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕಾರ್ಮಿಕರಿದ್ದಾರೆ. ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಜನ ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ. ಅವರಿಗೆ ಸಿಗುವಂಥ ಗ್ರಾಮೀಣ ಕ್ರಮಾಂಕಕ್ಕೂ ತೊಂದರೆ ಆಗ್ತದೆ. ಮತ್ತು ಇದರ ಹೊರತಾಗಿ ನಗರಸಭೆಗೆ ಮೇಲ್ದರ್ಜೆಗೆ ಏರಿಸಬೇಕಂದ್ರೆ ಕೇವಲ ಜನಸಂಖ್ಯೆ ಒಂದೇ ಮಾನದಂಡ ಅಲ್ಲ, ಆ ಆ ಗ್ರಾಮದಲ್ಲಿ ನಗರೀಕರಣವೂ ಸಹಿತ ಬೆಳೆಯಬೇಕಾಗ್ತದೆ. ಅಂತ ಯಾವುದೇ ಪ್ರಗತಿ ಇನ್ನೂ ತನಕ ನಮ್ಮ ಗ್ರಾಮದಲ್ಲಿ ಆಗಿಲ್ಲ.
ಭಟ್ಕಳ ಪುರಸಭೆಗೆ ಕೂಗಳತೆಯ ದೂರದಲ್ಲಿರುವ ಗ್ರಾಮ ಪಂಚಾಯತ್ ಬಿಟ್ಟು ನಮ್ಮ ಹೆಬಳೆ ಗ್ರಾಮ ಪಂಚಾಯತ್ ಅನ್ನು ಕಳೆದ ವರ್ಷದಲ್ಲಿ ನಡೆದ ಸಾಮಾನ್ಯ ಸಭೆಯ ತೀರ್ಮಾನದ ವಿರುದ್ಧವಾಗಿ ಹಾಗೂ ಸ್ಥಳೀಯ ಜನಾಭಿಪ್ರಾಯದ ವಿರುದ್ಧವಾಗಿ ನಮ್ಮ ಹೆಬಳೆ ಗ್ರಾಮ ಪಂಚಾಯತ್ ಅನ್ನು ನಗರಸಭೆಗೆ ಸೇರಿಸುವ ಪ್ರಸ್ತಾವನೆಗೆ ನಮ್ಮ ಹೆಬಳೆ ಗ್ರಾಮ ಪಂಚಾಯತ್ನ ಸಾರ್ವಜನಿಕರ ವಿರೋಧವಿದೆ.
ಮಾಡುವುದು ಖಂಡಿತ ನಾವು ಒಂದು ಅಭಿವೃದ್ಧಿಯ ದೃಷ್ಟಿಯಿಂದ, ಆರ್ಥಿಕ, ಸಾಮಾಜಿಕ ಎಲ್ಲ ನ್ಯಾಯದ ದೃಷ್ಟಿಯಿಂದ ಮಾಡೋದು ಕೂಡ ಸ್ವಾಗತಾರ್ಹ. ಆದರೆ ಮಾಡುವಾಗ ಅವೈಜ್ಞಾನಿಕವಾಗಿ ಮಾಡಿದ್ದು ಇದು ಸ್ಪಷ್ಟವಾಗಿ ಎಲ್ರಿಗೂ ಕಾಣ್ತಾ ಇದೆ. ಹಾಗಾಗಿ ಯಾರದ್ದೋ ಒಂದು ಋಣವನ್ನು ತೀರಿಸಲಿಕ್ಕೆ ಮಾಡೋದಾದ್ರೆ ಒಂದು ಒಂದು ರಾಜ ಅಂದರೆ ಹೇಗಿರಬೇಕು ಅಂತ ಹೇಳಿದರೆ ಎಲ್ಲ ಪ್ರಜೆಗಳು ಕೂಡ ಅವನಿಗೆ ಯಾವ ಧರ್ಮನೋ ಜಾತಿನೋ ಅಂತಲ್ಲ, ಎಲ್ಲರೂ ಕೂಡ ಸರಿಯಾಗಿ ನೋಡ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿ ಆ ರಾಜನ ಇರಬೇಕಾಗ್ತದೆ. ಇಲ್ಲಿಗ ರಾಜ ಇಲ್ಲ, ಶಾಸಕರಿದ್ದಾರೆ, ಸಚಿವರಾಗಿದ್ದಾರೆ, ಉಸ್ತುವಾರಿ ಇದೆ ಅವರಿಗೆ. ಅವರಿಗೆ ಎಲ್ಲಕ್ಕಿಂತ ಹೆಚ್ಚು ಇಲ್ಲಿ ಏನು ನಡೀತಾ ಇದೆ ಅನ್ನೋದು ಕೂಡ ಗಮನಕ್ಕಿದೆ. ಆ ರೀತಿ ಗಮನಕ್ಕಿದ್ದಾಗಲೂ ಕೂಡ ಈ ರೀತಿಯಾದ ಒಂದು ನಿರ್ಣಯವನ್ನು ಕೊಂಡು ಕೈಗೊಂಡು ಐವ ಅವೈಜ್ಞಾನಿಕವಾಗಿ ಒಂದು ನಗರಸಭೆಯನ್ನು ಮಾಡಬೇಕು ಅಂತ ಹೊರಟಿದ್ದಾರೆ ಅಂತ ಹೇಳಿದರೆ ಅವರ ಉದ್ದೇಶ ಏನಿದೆ ಅನ್ನೋದು ಎಲ್ರಿಗೂ ಸ್ಪಷ್ಟ ಆಗ್ತದೆ. ಈಗ ಎಲ್ಲರೂ ಒಂದು ಹಂತದಲ್ಲಿ ಸುಮ್ಮನೆ ಇರ್ಬೋದು, ಆದರೆ ಆ ಅಸಮಾಧಾನದ ಕಟ್ಟೆ ಯಾವಾಗ ಒಡಿತದೆ ಜನರದ್ದು ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ಅವರಿಗೂ ಕೂಡ ಇದೊಂದು ಎಚ್ಚರಿಕೆ ಗಂಟೆ ಆಗಲಿ. ಏನು ಈಗ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಅವರು, ಅಧಿವೇಶನದಲ್ಲಿ ಅದನ್ನು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಕೂಡಲೇ ಅದನ್ನು ಆ ಸಮಸ್ಯೆಯನ್ನು ಆಮೂಲಾಗ್ರವಾಗಿ ಇನ್ನೊಮ್ಮೆ ಪರಿಶೀಲಿಸಿ ಅದನ್ನು ಹಿಂಪ ಹಿಂಪಡೆದುಕೊಳ್ಬೇಕು. ಹಾಗೆ ಮಾಡೋದಾದ್ರೆ ನಮ್ದೇನೂ ಅಭ್ಯಂತರ ಇಲ್ಲ. ಹೇಳ್ದಾಗೆ ಸುತ್ತಮುತ್ತ ಪಂಚಾಯತ್ಗಳಿವೆ, ಅಭಿವೃದ್ಧಿ ಹೊಂದಿದವಿದೆ ಇದೆ. ಅಧ್ಯಯನ ಮಾಡಲಿ, ಅಧ್ಯಯನ ಮಾಡಿಕೊಂಡು ಒಂದು ನಗರಸಭೆಯನ್ನಾಗಿ ಭಟ್ಕಳವನ್ನು ಮಾಡಲಿ. ಅಭಿವೃದ್ಧಿಯಿಂದ ದೃಷ್ಟಿಯಿಂದ ಕೂಡ ಅದೊಂದು ಒಳ್ಳೆಯ ಸಂಕೇತವೇ. ಹಾಗಾಗಿ ಈ ಏನು ಹೆಬ್ಳೆಯನ್ನು ಸೇರಿಸ್ಕೊಂಡು ಮಾಡೋದಕ್ಕೆ ಹೊರಟಿದ್ದು ಇದು ನಿಜವಾಗ್ಲೂ ಅವೈಜ್ಞಾನಿಕ ಪದ್ಧತಿಯಾಗಿದೆ. ಹಾಗಾಗಿ ಇದನ್ನು ಇನ್ನೊಮ್ಮೆ ಪರಿಶೀಲಿಸಬೇಕು.
ಆದ್ದರಿಂದ ಜನಾಭಿಪ್ರಾಯಕ್ಕೆ ವಿರುದ್ಧವಾಗಿ ಸರ್ಕಾರ ತೆಗೆದುಕೊಂಡ ಈ ಪ್ರಸ್ತಾವನೆಯನ್ನು ಕೈಬಿಡುವಂತೆ ಸೂಚಿಸಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ. ಈ ವೇಳೆ ಬಿಜೆಪಿ ಮಂಡಲಾಧ್ಯಕ್ಷೆ ಲಕ್ಷ್ಮೀ ನಾರಾಯಣ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ಜಿಲ್ಲಾ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಶಿವಾನಿ ಶಾಂತರಾಮ್, ಮಾಜಿ ಮಂಡಲ ಅಧ್ಯಕ್ಷ ಹಾಗೂ ಹೆಬಳೆ ಪಂಚಾಯಿತಿ ಸದಸ್ಯ ಸುಬ್ರಾಯ್ ದೇವಾಡಿಗ ಮಾತನಾಡಿದರು.
ಆಗಿ ಮೇಲ್ದರ್ಜೆಗೆ ಇರುವುದು ಸಚಿವ ಸಂಪುಟ ಒಪ್ಪಿಗೆ ಸಿಕ್ಕಿರುವುದು ನಮಗೆಲ್ಲ ತಿಳಿದ ವಿಚಾರ. ಆದರೆ ಮಾನ್ಯ ಸಚಿವರು ಕೇವಲ ಜಾಲಿ ಮತ್ತು ಹೆಬ್ಳೆ ಪಂಚಾಯತನ್ನು ಒಂದು ಕೋಮಿನ ಬಾಹುಳ್ಯವುಳ್ಳ, ಅಲ್ಪಸಂಖ್ಯಾತ ಬಾಹುಳ್ಯವುಳ್ಳ ಕೇವಲ ಜಾಲಿ ಮತ್ತು ಹೆಬ್ಳೆ ಪಂಚಾಯತನ್ನು ಮಾತ್ರ ಇದಕ್ಕೆ ಸೇರಿಸಿಕೊಂಡು ಮಾಡಿರುವುದು ಇದು ಸಾಮಾಜಿಕ ನ್ಯಾಯ ಅಲ್ಲ. ಇದು ಹಿಂದೂಗಳಿಗೆ ಮಾಡಿರುವಂತಹ ದೊಡ್ಡ ಅನ್ಯಾಯ ಆಗಿದೆ. ಆದರೆ ಸಚಿವರು ಇಲೆಕ್ಷನ್ ಪೂರ್ವದಲ್ಲಿ ಏನು ತಂಜಿಲ್ ಸಂಸ್ಥೆಗೆ ಏನು ಮಾತು ಕೊಟ್ಟಿದ್ರು ಅದನ್ನು ಋಣ ತೀರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ಈಗಾಗಲೇ ಅಭಿವೃದ್ಧಿ ದೃಷ್ಟಿಯಲ್ಲಿ ಮಾಡುವುದಾದರೆ ಈ ಪುರಸಭೆಗೆ ಹೊಂದಿಕೊಂಡಂತೆ ಮುಂಡಳ್ಳಿ, ಮಾವಿನಕುರ್ವೆ, ಇರಡಿಕವರ್ ಹಾಗೂ ಮುಟ್ಟಳ್ಳಿ ಪಂಚಾಯತ್ ಹಾಗೂ ಶಿರಾಲಿ ಈ ಎಲ್ಲ ಪಂಚಾಯತ್ಗಳನ್ನು ಸೇರಿಸಿಕೊಂಡು ಒಂದು ನಗರಸಭೆಯನ್ನಾಗಿ ವೈಜ್ಞಾನಿಕವಾಗಿ ಮಾಡಿದ್ರೆ ನಮ್ಮದೇನು ವಿರೋಧವಿಲ್ಲ.
ಹೇಳ್ತದೆ, ಶೇಕಡ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಕೃಷಿ ಉತ್ಪನ್ನವನ್ನು ಅವಲಂಬಿಸಿ ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು ಇದ್ದಂಥ ಪ್ರದೇಶವನ್ನು ಮಾಡಬಾರ್ದಂತ ಇದೆ ಮತ್ತು ವಾಣಿಜ್ಯ ಚಟುವಟಿಕೆ ಕೂಡ ಕಡಿಮೆ ಇದ್ದಲ್ಲಿ ಮಾಡಬಾರ್ದಂತಿದೆ. ಇವರು ಸಚಿವರು ಯಾವ ಆಧಾರದ ಮೇಲೆ ಇವರು ಕ್ಯಾಬಿನೆಟಲ್ಲಿ ಇದು ಅಧಿವೇಶನ ಇಟ್ಕೊಂಡು ಪಾಸ್ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗುದಿಲ್ಲ. ಇದು ಸಂಪೂರ್ಣ ನಿಯಮಕ್ಕೆ ವಿರುದ್ಧ ಇದೆ ಇದು. ಯಾಕಂತ ಹೇಳಿದ್ರೆ ನಮಗೆ ಇವತ್ತು ಅವರು ಮಂಕಾಳು ಶಾಸಕರು, ಅವರಿಗೆ ಯಾರು ಹೆಚ್ಚು ಜನ ಓಟ್ ಹಾಕಿದಾರೆ ಅರ್ಥ ಮಾಡ್ಕೊಳ್ಬೇಕು. ಇದು ಈಗ ಗೊತ್ತಾಗುದಿಲ್ಲ. ಇವತ್ತು ನಾವು ಅಧಿಕಾರದ ಮಾಡ್ಕೊಂತ ಹೋದ್ರೆ ನಾಳೆ ಚುನಾವಣೆ ಬಂದ ಕೂಡಲೇ ಇದ್ರದ್ದು ಎಫೆಕ್ಟ್ ಎಲ್ಲ ಗೊತ್ತಾಗ್ತದೆ. ನಾವು ಇದ್ರ ಬಗ್ಗೆ ಹೆಚ್ಚು ಮಾತಾಡುವಂಥದ್ದು ಏನು ಇಲ್ಲ.
ಈ ವೇಳೆ ಬಿಜೆಪಿ ಮಂಡಲಾಧ್ಯಕ್ಷ ಲಕ್ಷ್ಮೀ ನಾರಾಯಣ ನಾಯ್ಕ್, ಜಿಲ್ಲಾ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್, ಜಿಲ್ಲಾ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ಶಿವಾನಿ ಶಾಂತರಾಮ್, ಮಾಜಿ ಮಂಡಲ ಅಧ್ಯಕ್ಷ ಹಾಗೂ ಹೆಬಳೆ ಪಂಚಾಯಿತಿ ಸದಸ್ಯ ಸುಬ್ರಾಯ್ ದೇವಾಡಿಗ, ರಾಮ್ ನಾಯ್ಕ್ ಹಾಗೂ ಹೆಬಳೆ ಪಂಚಾಯಿತಿ ಸದಸ್ಯರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.